ಹಲೋ ಹಲೋ, ಹೇಳಿ ಸ್ನೇಹ. ಏ ಗೂಬೆ, ನಮ್ಮ ರಾಮು ಅಣ್ಣ ಬಂದ, ಇನ್ನು ಹೋಗಲ್ಲ ಫಾರಿನ್ಗೆ. ಹ್ಞೂ ಮೈಗಾಡ್, ಯಾವಾಗೆ ಬಂದಿದ್ದು ರಾಮು? ಇವಾಗ ಬಂದ. ಅವರಿಬ್ರು ಹಾಂ ಕಣ್ ಕಣ್ಣ ಸಲಿಗೆ ಅಂತ ರೊಮ್ಯಾನ್ಸ್ ಮಾಡ್ತಾವ್ರೆ. ನೀನು ಅಲ್ಲೇ ಇರು. ಹೌದಾ? ಹ್ಞೂ. ಯಾರು ಫೋನ್ ಸ್ನೇಹ? ಏ, ನಮ್ಮ ರಾಮು ಅಣ್ಣ ಬರ್ತಾನೆ, ಕೊಡ್ತೀನಿ, ಮಾತಾಡ್ತೀಯಾ? ಕುಡು ಕುಡು, ಬೇಗ ಕುಡು. ಯಾರ ಜೊತೆ ಮಾತಾಡ್ತಿರೋದು? ರಾಮಣ್ಣ, ಕೀರ್ತಿ ಫೋನ್ ಮಾಡಿದ್ಲು, ನಿನ್ ಜೊತೆ ಮಾತಾಡ್ಬೇಕಂತೆ. ಓ ಹೌದಾ, ಕೊಡು ಕೊಡು, ತುಂಬಾ ದಿನ ಆಯ್ತು ಕೀರ್ತಿ ಜೊತೆ ಮಾತಾಡಿ. ಹಲೋ ಹಲೋ ರಾಮು, ಹೇಗಿದ್ದೀರಾ? ಯಾವಾಗ ಬಂದ್ರಿ ಔಟ್ ಆಫ್ ಇಂದ? ಆ ಇವತ್ತೇ ಬಂದೆ ಕೀರ್ತಿ ಸಿಸ್ಟರ್. ಹೇಗಿದ್ದೀರಾ sister? Hello Keerthi sister, hello sister, Keerthi sister ಹೇಗಿದ್ದೀರಾ? ಹಲೋ ರಾಮು, ನಾನು ಕೀರ್ತಿ ಮಾತಾಡ್ತಿರೋದು. ಗೊತ್ತಾಯ್ತು ಕೀರ್ತಿ ಸಿಸ್ಟರ್ ನೀವೇ ಅಂತ. ಹೇಗಿದ್ದೀರಾ ಸಿಸ್ಟರ್? ಸಿಸ್ಟರ್ ಅಂತ ಕರೆಯೋದೆಲ್ಲ ನನ್ಗೆ ಇಷ್ಟ ಇಲ್ಲ ರಾಮು. ನನಗಿಷ್ಟ ಅಲ್ವಾ? ಹಾ, ನನಗಿಷ್ಟ. ಹೆಣ್ಮಕ್ಳು ಅಂತಂದ್ರೆ ನಂಗೆ ತುಂಬಾನೇ ಇಷ್ಟ. ಎಲ್ಲ ನನ್ನ ಅಕ್ಕ ತಂಗಿ ಥರ ಕಾಣ್ತೀನಿ ನಾನು ಎಲ್ಲರನ್ನೂ. ಅದಕ್ಕೆ ನೀವು ನನ್ನ ತಂಗಿ ಥರ. ಕೀರ್ತಿ ಸಿಸ್ಟರ್, ಇನ್ವಿಟೇಷನ್ ಕೊಡಕ್ಕೆ ಬರ್ತೀನಿ. ನಮ್ಮ ಚೈತನ್ಯದು ಮದುವೆ, ಇನ್ವಿಟೇಷನ್ ಕೊಡಕ್ಕೆ ಬರ್ತೀನಿ. ಮನೇಲೇ ಇರ್ತೀರಲ್ಲ? ಜಾಬ್ಗೆ ಏನಾದ್ರು ಹೋಗ್ತಿದ್ದೀರಾ? ಅಯ್ಯೋ ರಾಮು, ಸಿಸ್ಟರ್ ಸಿಸ್ಟರ್ ಅನ್ನೋದು ತೆಗೀರಿ. ನೋ ವೇ, ಚಾನ್ಸೇ ಇಲ್ಲ. ನೀವು ಯಾವತ್ತಿದ್ರು ನನ್ನ ಸಿಸ್ಟರೇ. ಕೊಕ್ಕೋಳಿಯೇ ನಾಟಿಕೋಳಿಯೇ, ನನ್ನ ನೀನು ಗೆಲ್ಲಲಾರೆ, ತಿಳಿದು ತಿಳಿದು ಛಲವೇತಕ್ಕೆ. ಕೀರ್ತಿ ಸಿಸ್ಟರ್, ಹಾ ಯಾಕೆ ಸುಮ್ಮನೆ ಆಗ್ಬಿಟ್ರಿ? ಸರಿ ರಾಮು, ನಾನು ಆಫೀಸಲ್ಲಿ ಇದ್ದೀನಿ, ಆಮೇಲೆ ಫೋನ್ ಮಾಡ್ತೀನಿ ನಿಮಗೆ. ಓಕೆ ಸಿಸ್ಟರ್, ಹಾಗೆ ಮಾಡಿ. ಎಲ್ಲರೆದುರು ಮಾನ ಹೋಗಿ ಕಡೆಗೆ ಮನೆಗೆ ಹೋಗುವೆ. ರಾಮಣ್ಣ, ಅವಳು ಫೋನ್ ಇಟ್ಬಿಟ್ಲ? ಅವರು ಫೋನ್ ಕಟ್ ಮಾಡಿದ್ರೇನೋ ಬಿಸಿ ಇದಾರೆ ಅನ್ಸುತ್ತೆ. ಹೌದಾ ರಾಮಣ್ಣ? ಹ್ಞೂ, ನೀನ್ಯಾಕೆ ಬಾಯ್ ತಕೊಂಡು ನಿಂತಿದ್ಯಾ? ಹ್ಞೂ, ನನ್ನ ನೀನು ಗೆಲ್ಲಲಾರೆ. ಹ್ಮ್ ಹ್ಮ್ ಸರಿ ರಾಮು, ನಾನು ಮನೆಗೆ ಹೋಗ್ತೀನಿ. ಹೋಗ್ಲಿ ಬಿಡು, ಫೋನ್ ಮಾಡಿದ ತಕ್ಷಣ ಮನೆ ಹತ್ರ ಬಂದಲ್ಲ, thank you so much. ಇರ್ಲಿ ಇರ್ಲಿ, ಪರವಾಗಿಲ್ಲ. ಸರಿ, ಮನೆ ಹತ್ರ ಹೋಗ್ತೀನಿ ನಾನು, ನನ್ನ ಕೆಲಸ ಇದೆ. ಸರಿ ಮೇಡಮ್, ಹೋಗಿ ಬನ್ನಿ. ಇದೇನು ಕೈ ಇಟ್ಕೊಂಡು ಎಲ್ಲಿ ಕರ್ಕೊಂಡು ಹೋಗ್ತಾ ಇದೀಯಾ? ಎಲ್ಲಾದ್ರೂ ಎಲ್ಲಾದ್ರೂ ಅಂದ್ರೆ ಸುಮ್ಮನೆ ಹಾಗೆ ಸುತ್ತಾಡ್ಕೊಂಡ್ ಬರಕ್ಕೆ. ಎಲ್ಲಿಗೆ? ನೀನು ಎಲ್ಲಿಗೆ ಹೇಳ್ತೀಯ ಅಲ್ಲಿಗೆ. ಇವಾಗ ನನಗೂ ನಿನ್ಗೂ ಒಂದು ಚಾಲೆಂಜ್ ಅಪ್ಪ. ಏನು? ನನ್ನನ್ನ ನೀನು ಕಣ್ಣು ಮಿಟುಕಿಸ್ತಾ ಎಷ್ಟೊತ್ತು ನೋಡ್ತೀಯ ನೋಡೋಣ, ಆಯ್ತಾ? ನೀನು ಅಷ್ಟೇ. ಹ್ಞೂ ಸರಿ ಆಯ್ತು, ನೋಡು ಮತ್ತೆ. ಆಯ್ತು, 1 2 3. ತಾತ.
ಓಡು ಓಡು, ಮನೆವರೆಗೂ ಓಡು, ಸಿಗ್ತೀಯ ಹೋಗು, ಸಿಗ್ತೀಯ ಸಿಗ್ತೀಯ.
ಸಿಕ್ಕಲ್ಲ ಸಿಕ್ಕಲ್ಲ.
ಒಳ್ಳೆ ಹುಡುಗಿ. ಓ, ಏನು ಯಜಮಾನ್ರು ಒಂದು ಫೋನ್ ಇಲ್ಲ ಏನೂ ಇಲ್ಲ, ಹಾಂ ಬಂದ್ಬಿಟ್ಟಿದ್ದೀರಿ?
ಸರ್ಪ್ರೈಸ್ ಕೊಡ್ಬೇಕಂತ ನಮ್ಮ ಅಣ್ಣನ್ಗೆ.
ಏನು ಸರ್ಪ್ರೈಸು? ಹೋಗಯ್ಯ, ನಂಗೆ ಓಡಾಡಿ ಓಡಾಡಿ ಸಾಕಾಗ್ಬಿಟ್ಟದೆ ನಂಗೆ, ನನ್ನ ಕೈಲಿ ಆಗಲ್ಲಯ್ಯ.
ಈ ವಯಸ್ಸಾಗ ಓಡಾಡ್ದಿರಿ, ಇನ್ಯಾವ ವಯಸ್ಸಾಗ ಓಡಾಡೋದು? ಹಾ ಬಂದವನೇ.
ಹ್ಞೂನಪ್ಪ, ಈ ವಯಸ್ಸಿಗೆ ಓಡಾಡಬೇಕು.
ಇವಾಗ ನಾನು ಬಂದಿದ್ದೀನಲ್ಲ, ಕಾಂಪಿಟೇಟಿವ್ ಎಕ್ಸಾಮ್ ಬರೀತೀನಿ, ಆಯ್ತಾ? ಹಾಂ.
ಹಂಗಂದ್ರೆ?
ಹಂಗಂದ್ರೆ ತಹಸೀಲ್ದಾರ್ಗೆ.
ಅಯ್ಯೋ ನನ್ನ ಮಗನೇ, ಎಂಥ ಸಿಹಿ ಸುದ್ದಿ ಹೇಳ್ಬಿಟ್ಟು ನೀನು. ನನಗೆ ಅದೇ ಆಸೆ ಇತ್ತು, ಏನೋ ಓದ್ಬೇಕಂತ ಹೊರದೇಶಕ್ಕೆ ಹೋಗೋನೆ, ನಮ್ಮ ಮನೆಗ್ಳಿಗೆ ಯಾರೂ ಹೋಗಿಲ್ಲ, ಅಂತ ಅನ್ಕೊಂಡು ನಾನು ಸುಮ್ಮನೆ ಆಗ್ಬಿಟ್ಟಿದ್ದೆ. ಹ್ಞೂ, ಒಳ್ಳೆ ಒಳ್ಳೆ ಕೆಲಸ, ಒಳ್ಳೆ ಕೆಲಸ, ಒಳ್ಳೆ ಸಿಹಿ ಸುದ್ದಿ. ನೀನು ಪಾಸ್ ಆತೀಯ ಬಿಡಯ್ಯ, ನನಗೆ ನಂಬಿಕೆ ಅದೇ.
ಬಂದ ಬಂದ ಇವಾಗ ನಿಂಗೆ ಮಾಡ್ತೀನಿ, ಬರ್ತೀನಿ ಇರು. ಅಲ್ಲ, ಲಗ್ನ ಪತ್ರಿಕೆಗೆ ನನ್ನ ಹೆಸರು ಇಟ್ಕೊಂಡು ಇಲ್ಲ ಅಂತ ಹೇಳ್ತಾ ಇದೆಯಲ್ಲ ನೀನು, ಎಷ್ಟು ಧೈರ್ಯ ಇರ್ಬೇಕು ನಿಂಕ? ಹಾ?
ಏಯ್, ನೀನು ನೋಡ್ಬೇಕಾಗಿತ್ತಾನೆ, ಓದ್ಬೇಕಾಗಿತ್ತಾನೆ. ನಾನೆಲ್ಲ ಏನೋ ಕೆಲಸದಾಗಿದ್ದೀನಿ, ಫೋನ್ ಮಾಡಿಬಿಟ್ಟು ಅದಿಲ್ಲ ಇದಿಲ್ಲ ಅಂತ ಹೇಳಿದ್ರೆ ನಾನೇನು ಹೇಳಿ?
ಅವಳ ಹೆಸರು ಏನಕ್ಕೆ ಹಾಕ್ಸಿರೋದು? ಅವಳ ಹೆಸರು ಏನಕ್ಕೆ ಹಾಕ್ಸಿರೋದು ನೀನು? ಅವಳ ಹೆಸರು ಹಾಕ್ಸ್ಕೊಡ್ದು. ನೀನು ನಂಕ 10 ಜನ ಮುಂದೆ ತಾಳಿ ಕಟ್ಟಿರೋನು, ನನ್ನ ಹೆಸರು ಮಾತ್ರ ಹಾಕ್ಸ್ಬೇಕು. ಅವಳ ಹೆಸರು ಏನಕ್ಕೆ ಹಾಕ್ಸಿದ್ಯಾ?
ಲೇಯ್, ನನಗಿರೋದು ಇಬ್ಬರು ಹೆಂಡ್ತಿಗಳು, ಒಬ್ಳು ಅಂಬುಜಿ, ಒಬ್ಳು ಗೌರಮ್ಮನು. ಇಬ್ಬರ ಹೆಸರು ಹಾಕ್ಸ್ಬೇಕು, ಹಾಕ್ಸಿದ್ದೀನಿ ಆಯಿತಾ? ಅವಳ ಹೆಸ್ರು ಯಾಕೆ ಹಾಕ್ಸ್ಕೊಡ್ದು? ಯಾಕೆ ಹಾಕ್ಸ್ಕೊಡ್ದು ಅವಳ ಹೆಸರು? ನಿನ್ನಂಗೆ ಅವಳುನು.
ನೋಡುವ, ಅವಳ್ಗ ನಂಕ ಹೋಲ್ಸ್ಬೇಡ. ನಾನು 10 ಜನ ಮುಂದೆ ತಾಳಿ ಕಟ್ಸ್ಕೊಂಡವಳು ನಾನು. ಬಟ್ಟೆಗಳ ಗಂಟನ ಕಂಕ್ಲ ಇಕ್ಕೊಂಬಂದಿರೋಳು ಅವಳು, ಆಯ್ತಾ? ಅವಳು ಯಾವಳು? ಅವಳು ಅವಳು ಎತ್ನೋಳವಳು. ಅವಳ್ಕ ನಮ್ಗೆ ಏನು ಸಂಬಂಧ? ಯಾರವಳು?
ಸುಮ್ಮನೆ ಇರಬೇಕು, ಸುಮ್ಮನೆ ಇರಬೇಕು. ನಿನಗೆ ಎಷ್ಟು ಹಕ್ಕದೋ ಅವಳಿಗೂ ಅಷ್ಟೇ ಹಕ್ಕದೆ. ನಿನ್ನ ಜಾಗದಾಗ ಅವಳು ಇರಬೇಕಾಗಿತ್ತು. ನಮ್ಮ ಅಪ್ಪನು ನಮ್ಮ ಅಮ್ಮನೂ ಅವತ್ತು ನನಗೆ ಮೋಸ ಮಾಡಿಬಿಟ್ರು ಆಯಿತಾ? ನಾನು ಅವಳನ್ನ ಮದುವೆ ಆಗಬೇಕಂತ ಇದ್ದಿದ್ದು, ನಿನ್ನ ಮದುವೆ ಆಗೋ ಪರಿಸ್ಥಿತಿ ಬಂತು. ಸುಮ್ಮನೆ ಇದ್ದೇ ಸರಿ, ಇಲ್ಲ ಅಂತಂದರೆ ನೋಡಿ ಚೆನ್ನಾಗಿರಲ್ಲ.
ಅಂಬುಜಿ, ಸುಮ್ಮನೆ ಇರಬೇಕು. ಗೌರಮ್ಮಜ್ಜಿ ಯಾರು ಬೇರೆಯವರ? ಹಾಂ, ಅದೆಲ್ಲ ಕತೆ ನನಗೆ ಬೇಕಾಗಿಲ್ಲ. ಅವಳ ಹೆಸರು ತೆಗೆಸ್ಬೇಕು.
ಅಲ್ಲ, ನಾಳೆ ಒಂದು ದಿವಸ ಇರೋದು ಟೈಮು, ಲಗ್ನ ಪತ್ರಿಕೆಗಳು ಕೊಟ್ಬಿಟ್ಟು ಬರಬೇಕು. ಈ ಅಮ್ಮನ್ಕ ಹೆಸ್ರು ತೆಗ್ಸ್ಬೇಕಂತೆ ಹೆಸರು. ನಿಂಗೇನು ಮಾಡೋಕ್ಕೇನು ಉದ್ಯೋಗ ಇಲ್ಲ? ಹೋಗಿ ಏನೋ ಕೆಲಸ ನೋಡೋ. ಏ ರಾಮು, ಬಾಪ, ಆ ಲಗ್ನ ಪತ್ರಿಕೆಗಳೆಲ್ಲ ಬ್ಯಾಗಕ್ಕೆ ಹಾಕಿ, ಸೀರೆಗಳೆಲ್ಲ ಒಂದೊಂದು ಬ್ಯಾಗಕ್ಕೆ ಹಾಕಿ ಕೊಡಬೇಕು. ಬಾಪ ನೀನು, ಅವಳ್ದಿದ್ದಿದ್ದೆ ಯಾವಾಗ್ಲೂ.
ನೋಡ್ದಾ ಹೆಂಗೋತಾನೆ? ಹಾಂ, ಅವಳಿಗೆ ಅವಳೇ ಹೆಚ್ಚಾಗ್ಬಿಟ್ಲು, ನಾನು ಕಮ್ಮಿ ಆಗ್ಬಿಟ್ನಿ. ಇರಲಿ ಇರಲಿ, ಎಲ್ಲದಕ್ಕೂ ಟೈಮ್ ಬರಲಿ. ಇವಾಗ ಮೊಮ್ಮಗಳ ಮದುವೆ, ಯಾಕೆ ಗಲಾಟೆ ಮಾಡಬೇಕು? ಇರಲಿ, ಇವಾಗ ಬಿಟ್ಟಿದ್ದೀನಿ, ಆಮೇಲೆ ಹೇಳ್ತೀನಿ. ಗುಳುಕ್ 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 ಅಂತ ನುಗ್ತಾ ಇರ್ಬೇಕು. 4 ಮುದ್ದೆ ಇಟ್ಟು ಓದ್ತಾ ಇರ್ಬೇಕು ಒಳಕ. ನಿನ್ನೆ ನುಗ್ಗೆಕಾಯಿ ಸಾರು ಮಾಡಿದ್ರು, ನುಗ್ಗೆಕಾಯಿ ಸಾರ್ಕು ಇಟ್ಕೊ ಬಲ್ ಚೆನ್ನಾಗುತ್ತೆ. ಹ್ಞೂ.
ಆಂಟಿ, ಆಂಟಿ,
ಯಾವನೋ ನನ್ನನ್ನು ಆಂಟಿ ಅಂತ ಇರೋನು, ಇವಾಗ ನಂಗೆ 17 ತುಂಬಿ 18ಕ್ಕೆ ಬಿತ್ತದೆ ನೋಡು. ನಾನು ಆಂಟಿ ಅಂತ ಅವನು. ಓ ನೀನಾ ರಘು? ನಾನ್ಯಾರೋ ತಿರ್ಕೊಂತೀನೋ ನೀನು ಅಂತ ಅನ್ಕೊಂಬಿಟ್ಟಿದ್ನಲ್ಲ ರಘು. ಹ್ಞೂ, ಅವ್ರಿಗೇನಪ್ಪ ಟೈಮ್ ಗೀಮ್ ಏನಿಲ್ಲ, ಯಾವಾಗಂದ್ರೆ ಅವಾಗ ಬರ್ತಾ ಇರ್ತಾರೆ ತಿರ್ಕೊಂತಿನೋರ. ನಾನು ನೀನೇ ಅನ್ಕೊಂಬಿಟ್ಟಿದ್ದೆ. ಹ್ಞೂ, ಯಾರೋ ಭಿಕ್ಷುಕರು ಬಂದವ್ರೆ ಅಂತ ನಾನು ಹಂಗಂದಿದ್ದು. ನೀನಾ? ಸರಿ ಬಿಡು,
ಇದೇನಂಟಿ ಅಡುಗೆ ಮನೆ ಇಷ್ಟೊಂದು ಗಲೀಜಾಗಿದೆ, ಒಲೆ ಮೇಲೆ ಏನೋ ಬೇಯಕ್ಕಿಟ್ಟಿದ್ದೀರಾ, ನೀವು ನೋಡಿದ್ರೆ ಊಟ ಮಾಡ್ತಾಯಿದ್ದೀರಾ. ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಆಂಟಿ.
ಮಾಡೋಣ ಮಾಡೋಣ. ಈ 4 ಮುದ್ದೆ ತಿನ್ಬಿಟ್ಟು ಆಮೇಲೆ ಕ್ಲೀನ್ ಮಾಡೋದು. ಹ್ಞೂ, ಫಸ್ಟ್ ಊಟ ತಿನ್ಕೊಂಬಿಡ್ಬೇಕು, ಆಮೇಲೆ ಎಲ್ಲ ಕ್ಲೀನ್ ಮಾಡಬೇಕು.
ಅಯ್ಯೋ ಆಂಟಿ, ಇಷ್ಟೆಲ್ಲ ಗಲೀಜಿಕೊಂಡು ಹೆಂಗೆ ಊಟ ಮಾಡ್ತೀರಾ? ಸರಸ್ವತಿಗೆ ಏನು ಗೊತ್ತೇ ಇಲ್ದಿದ್ರು ಅವಳ ಎಷ್ಟು ಚೆನ್ನಾಗಿ ಅಡುಗೆ ಮನೆ ಇಟ್ಕೊಂಡವಳು ಗೊತ್ತಾ? ಫಸ್ಟ್ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಊಟ ಮಾಡೋದು ಆಂಟಿ.
ನಾವು ಹಂಗೆಲ್ಲ ಇಲ್ಲಪ್ಪ, ಫಸ್ಟ್ ತಿನ್ಬೇಕು, ಆಮೇಲೆ ಕ್ಲೀನ್ ಮಾಡಬೇಕು. ಹ್ಞೂ, ತಿಂತೀಯಾ? ಇಕ್ಕೊಂಬಂದು ಕೊಡ್ಲಾ?
ಏನು ಮಾಡಿದ್ರ ಆಂಟಿ?
ಅಯ್ಯೋ, ನನ್ನ ಶ್ರೀಮಂತಕ ನುಗ್ಗೆಕಾಯಿ ಸಾರು ಮಾಡಿದ್ರು, ಅದೇ ಒಂದು ಬಕೆಟ್ ಎತ್ಕೊಂಬಂದಿದ್ನಿ.
ಅದನ್ನೇ ಚೆನ್ನಾಗಿ ಕಾಯಿಸ್ತಾ ಇದ್ದೀನಿ. ಹ್ಞೂ, ಕಾಯಿಸಿ ಕಾಯಿಸಿ ಗಟ್ಟಿಗೆ ಆಗದೆ. ಅದಕ್ಕೊಂದು ನಾಲ್ಕು ಮುದ್ದೆ ತೊಳಸ್ಕೊಂಡು ತಿಂತಾ ಇದ್ದೀನಿ. ಒಂದು ಮುದ್ದೆ ಬೇಕಂದ್ರೆ ನಿಂಗೆ ಕೊಡ್ತೀನಿ.
ಅಯ್ಯೋ ಆಂಟಿ, ಬೆಳಗ್ಗೆಯಿಂದ ಸಾಂಬಾರು ಮಾಡಿಲ್ವಾ ನೀವು?
ಇಲ್ಲ ಇಲ್ಲ, ಮಾಡಿಲ್ಲ. ಇದೇ ಕೊಳ್ಳ, ತಿಂತೀಯಾ?
ಬೇಡ ಬಿಡಿ ಆಂಟಿ. ಮತ್ತೆ ರಾತ್ರಿಗೆ ಏನು ಮಾಡ್ತೀರಾ ಆಂಟಿ ಅಡುಗೆ?
ರಾತ್ರಿ ಗೀತ್ರಿ ಏನಿಲ್ಲ. ಹ್ಞೂ, ಅವಳ ಅಷ್ಟು ಚಿತ್ರಾನ್ನ ಮಾಡಿಕೊಟ್ಬಿಟ್ಟು ಬಸ್ರನ್ಸಲ್ಲ. ಹಾಂ, ನಾವು ಇದನ್ನೇ ತಿನ್ನೋದು. ನಿಂಗೂ ಒಂದು ಮುದ್ದೆ ಎಕ್ಸ್ಟ್ರಾ ಮಾಡಿಕ್ಕಿದ್ದೀನಿ ಹೇಳು, ತಿನ್ನಿ ಅಂತೆ.
ಅಯ್ಯೋ ಆಂಟಿ, ಈ ಥರ ಎಲ್ಲ ಊಟ ಮಾಡಬಾರ್ದು ಆಂಟಿ, ನೀಟಾಗಿರ್ಬೇಕು ಆಂಟಿ.
ಅಯ್ಯೋ, ನೀಟಾಗಿ ಇರೋದಪ್ಪ, ನೀನೇನು ಹಿಂಗಾಡ್ತೀಯಾ? ನೀಟಾಗೇ ಇದ್ದೀನಿ. ಹ್ಞೂ, ಹೋಗು. ತಿನ್ನಲ್ಲ ಅಂದಮೇಲೆ ಇನ್ಯಾಕ?
ಯಾಕೋ ತಲೆ ನೋಯ್ತಾ ಇದೆ, ಒಂದು ಲೋಟ ಕಾಫಿ ಮಾಡಿಕೊಡಿ ಆಂಟಿ.
ಕಾಪಿಗೆ ಹಾಲು ಇಲ್ಲ, ಸಕ್ಕರೆನೂ ಇಲ್ಲ. ಹಾಲು ಇಲ್ಲ, ಸಕ್ಕರೆನೂ ಇಲ್ಲ. ಹ್ಞೂ, ನಾನು ಏನು ಮಾಡಲಿ? ಕಾಫಿ ಪುಡಿನೂ ಇಲ್ಲ.
ಸರಿ ಆಂಟಿ, ಆಯಿತು.
ಹೋಗು, ಕೂತ್ಕೋ ಹೋಗು. ನನ್ನ ಹೂವೆ ಬೆಳದಿಂಗಳ ಚೆಲುವೆ.
ಆಂಟಿ, ನಾನೇನಾದರೂ ಅಡುಗೆ ಮಾಡ್ಕೊತೀನಿ ಆಂಟಿ, ಅನ್ನ ಏನಾದರೂ.
ಅಕ್ಕಿ ಇಲ್ಲ, ಅಕ್ಕಿ. ಹ್ಞೂ, ಎಲ್ಲ ಖಾಲಿ ಅಕ್ಕಿ ಖಾಲಿ ಆಗೋಗ್ಬಿಟ್ಟವೆ. ಕಾಮಾಕ್ಷಿ ಅಂಕನು ಹೇಳಿದ್ಲೆ, ಇವನು ಸ್ಕೂಲಿಂದ ಬಂದಿದ ತಕ್ಷಣ ಪೇಟೆಗೆ ಹೋಗಿ ಸರ್ಕೆಲ್ಲ ತಕೊಂಬತ್ತಾನೆ ಅಂತ. ಬರ್ಕೊಡ್ಲ ಎಲ್ಲನೂ ತಕೊಂಬತ್ತೀಯಾ?
ಇವಾಗ ದುಡ್ಡಿಲ್ಲ ಆಂಟಿ, ದುಡ್ಡಿಲ್ಲ ನನ್ನ ಹತ್ರ. ಹೋಗ್ಲಿ, ಈ ಮುದ್ದೆಗೆ ಬೇರೆ ಸಾಂಬಾರಾದರೂ ಮಾಡಿಕೊಡಿ ಆಂಟಿ.
ಅಯ್ಯೋ, ಸಾಂಬಾರು ಮಾಡೋದೇನು ಸುಮ್ಮನೆ ನೆನಪ್ಪ ರಘು? ಬೇಳೆಕಾಳು ಹಾಕಬೇಕು, ಹಾಂ, ಅದಕ್ಕೆ ಟಮಾಟ ಹಾಕಬೇಕು, ಆಲೂಗಡ್ಡೆ ಹಾಕಬೇಕು, ಬೀನ್ಸ್ ಹಾಕಬೇಕು, ಹೀರೆಕಾಯಿ ಹಾಕಬೇಕು. ಇದೆಲ್ಲ ಬೇಯಿಸ್ಕೊಂಬಿಟ್ಟು ಆಮೇಲೆ ಜೀರಿಗೆ ಹಾಕಬೇಕು, ಕೊತ್ತಂಬರಿ ಸೊಪ್ಪು ಹಾಕಬೇಕು, ಹಾಂ, ಖಾರ ಪುಡಿ ಹಾಕಬೇಕು, ಕೊಬ್ಬರಿ ಹಾಕಬೇಕು. ಇಷ್ಟೆಲ್ಲ ಹಾಕಿ ಮಾಡಬೇಕು. ಮಾಡೋಷ್ಟರಲ್ಲಿ ನಾನು ಸುಸ್ತಾಗಿ ಮಲ್ಕೊಂಬಿಡ್ತೀನಿ ಅಷ್ಟೇ. ನೋಡು, ಅವ್ರು ಹಾಕೊಟ್ಟವ್ರು ನೋಡಿ, ಇವಾಗ ಕಾಯಿಸ್ತಾ ಇದ್ದೀನಿ. ಗುಮ್ ಅಂತ ನೋಡ್ತಾರ. ನಿಂಗೆ ಬರ್ತಾ ಇಲ್ಲೇನೋ ಗಮ್ಲ? ಹಾಂ, ಗಮ್ಮತ್ತ ಇಲ್ಲ ಸಾರವಾ?
ಇಲ್ಲ ಆಂಟಿ, ನಂಗೆ ಇಷ್ಟ ಇಲ್ಲ ಈ ಸಾಂಬಾರು ತಿನ್ನೋಕ್ಕೆ. ಹೋಗ್ಲಿ, ಚಟ್ನಿ ಆದರೂ ಮಾಡಿಬಿಟ್ಟು ಒಗ್ಗರಣೆ ಹಾಕ್ಕೊಡ್ತೀರಾ?
ಎಣ್ಣೆ ಇಲ್ಲ, ಹೋಗ, ಅವ್ರ ಮಕ್ ಮುಚ್ಚೋಗ. ನನಗಣ್ಣು 3 ದಿನ ಆಯ್ತು, ಹೋಗಿ ಅಡುಗೆ ಮಾಡ್ಬಿಟ್ಟು ಬರ್ತೀನಿ ಅಂತ ಹೋದನು, ಬಂದೇ ಇಲ್ಲ. ಹೋಗು. ಹ್ಞೂ, ಎಣ್ಣೆ ಇಲ್ಲ. ಚಟ್ನಿ ಏನೋ ಹಂಗೋ ಹಿಂಗೋ ಮಾಡ್ಬೋದು, ಈ ಎಣ್ಣೆ ಇಲ್ಲ ಒಗ್ಗರಣೆ ಹಾಕಕ್ಕ. ಏನು ಮಾಡೋದು ಹೇಳು?
ಹೋಗ್ಲಿ, ಹಂಗೆ ಚಟ್ನಿ ಆದರೂ ಮಾಡಿಕೊಡಿ ಆಂಟಿ ಮುದ್ದೆಗೆ.
ಚಟ್ನಿಗ ಕಳೆ ಪಪ್ಪು ಇಲ್ಲ, ಕಳೆ ಬೀಜ ಇಲ್ಲ, ಇಂದಿಷ್ಟೇ ಎಷ್ಟು ಕೊಬ್ಬರಿ ಐತೆ. ಹ್ಞೂ, ಮಿಕ್ಸಿಗೆ ಹಾಕಿದ್ರೆ ಮಿಕ್ಸಿಗೆ ಸಾಲಲ್ಲ ಅದು. ಅದಕ್ಕೆ ನೀನು ಪೇಟೆಗೆ ಹೋಗಿ ಏನೇನು ಬೇಕು ಅದೆಲ್ಲ ತಕೊಂಬಂದ್ಬಿಡು. ಈಗ ರುಚಿ ರುಚಿಗ ಮಾಡಾಕ್ತೀನಿ. ಹ್ಞೂ.
ಥೂ, ಪೆತ್ತಿ ಆದರೂ ನನ್ನ ಹೆಂಡ್ತಿನೇ ಎಷ್ಟೋ ಮೇಲು. ಎಷ್ಟು ನೀಟಾಗಿ ಅಡುಗೆ ಮಾಡ್ತಾಳೆ, ಮನೆಯೆಲ್ಲ ಎಷ್ಟು ನೀಟಾಗಿ ಇಕ್ಕೊಂತಾಳೆ. ಛೇ, ಇವ್ರಿಗೆಲ್ಲ ಬುದ್ಧಿ ಐತೇನು? ಯಾವ ಥರ ಆಡ್ತಾರೆ ಇವರು? ಎಷ್ಟು ನೀಟಾಗಿ ಅಡುಗೆ ಮಾಡ್ತಾಳೆ, ಅಡುಗೆ ಮನೆ ಎಷ್ಟು ನೀಟಾಗಿ ಇಕ್ಕೊಂತಾಳೆ. ಹೊಟ್ಟೆಗೆ ಊಟನೇ ಇಲ್ಲಲ್ಲಪ್ಪ, ರಾತ್ರಿಯಿಂದ ಊಟನೇ ಇಲ್ಲ ನನಗೆ.
ಲೇ, ತಿನ್ನು ತಿನ್ನು ಜಾಗರ, ತಿನ್ನು ತಿನ್ನು, ಗುಳ್ಗುಳ ಗುಳ್ಗುಳ ಅಂತ ಹೋಗ್ಬೇಕು ಒಳಕ. ಮುಂದುವರಿಯುವುದು.